ನಮಸ್ತೆ ವೀಕ್ಷಕರೇ, C S auto motor ವರ್ಲ್ಡ್ಗೆ ನಿಮಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮುಖಾಂತರ ಗ್ರಾಹಕರಿಗೆ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸ್ ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರ್ಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಓನರ್ ಏನು ಹೇಳ್ತಾರೆ ಕೇಳ್ಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ ಸರ್. ಇದು ಬೊಲೇರೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ವಾಟ್ಸಪ್ಪಿಗೆ.
Correct correct.
ಹಾಂ ಸರ್, ಇದು ಯಾವ ಮಾಡಲ್ ಇದು ಬೊಲೇರೋ?
ಎರಡು ಸಾವಿರದ ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕಾ?
ಹ್ಞೂ.
ಹಾಂ ಸರ್, ಓನರ್ಶಿಪ್ ಎಷ್ಟಾಗಿದೆ?
ಓನರ್ಶಿಪ್ ಮೂರು ಆಗೈತೆ.
ಮೂರು ಜನ ಆಗಿದ್ದಾರಾ?
ಹ್ಞೂ.
ಆಯಿತು ಸರ್, ಮತ್ತೆ ಗಾಡಿ ರನ್ನಿಂಗ್ ಎಷ್ಟು ಓಡಿದೆ?
ಗಾಡಿ ರನ್ನಿಂಗ್ ಒಂದು ಲಕ್ಷದ ಎಪ್ಪತ್ತು ಸಾವಿರ, ಎಪ್ಪತ್ತೊಂದು ಸಾವಿರ ಓಡೈತೆ.
ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಕಿಲೋಮೀಟ್ರ್ ಓಡಿದೆನಾ?
ಓ- ಓಡಿದೆ.
ಆಯಿತು ಸರ್, ಗಾಡಿ ಟೈರ್ ಕಂಡೀಷನ್ ಎಲ್ಲ ಹೇಗಿವೆ ನಾಲ್ಕು?
ಹ್ಮ್, ಎರಡು ಫ್ರಂಟ್ಸ್ ಟೈರ್ ಹೊಸವು M R F.
ಹಾಂ ಸರ್.
ಬ್ಯಾಕ್ ಬ್ಯಾಕ್ ಟೈರು ಐವತ್ತು ಪರ್ಸೆಂಟ್ ಇದ್ದಾವೆ.
ಐವತ್ತು ಪರ್ಸೆಂಟ್ ಇದಾವಾ?
ಹಾಂ, ಗಾಡಿ ಹೊಸ ಬ್ಯಾಟ್ರಿ ಎಲ್ಲ ಪೇಂಟಿಂಗ್ ಎಲ್ಲ ಮಾಡಿಸ್ದೆ ನಾನು.
ಗಾಡಿ ರೀಪೇಂಟ್ ಆಗಿದೆನಾ?
ಹ್ಞೂ, ರೀಪೇಂಟ್ ಆಗಿದೆ. ಐವತ್ತು ಸಾವಿರ ರೂಪಾಯಿ ಎಲ್ಲ ಖರ್ಚಾಯಿತು.
ಹೌದಾ?
ಹ್ಞೂ.
ಓಕೆ ಸರ್, ಸ್ಟೆಪ್ನಿ ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ. ಅದು ಒಂದು ಐವತ್ತು ಪರ್ಸೆಂಟ್ ಐತೆ.
ಅದು ಐವತ್ತು ಪರ್ಸೆಂಟ್ ಇದೆನಾ?
ಹ್ಞೂ ಹ್ಞೂ.
ಓಕೆ ಸರ್, ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರಿ ಗಾಡಿಗೆ?
ಅದು ಎಕ್ಸ್ಟ್ರಾ ಅನ್ನೋದೇನಿಲ್ಲ, power window, power steering, A C, music system ಎಲ್ಲ ಐತೆ.
ಹೌದಾ? ಫ್ಯೂಚರ್ಸು ಎ ಸಿ ಮತ್ತು power window, central locking, music ಇದೆನಾ?
ಹಾಂ, power Power steering.
Power steering.
ಹ್ಞೂ.
Okay sir, ಗಾಡಿ ಇಂಜನ್ ಸರ್ವಿಸ್?
ಎ ಸಿ ಎಲ್ಲ ಐತೆ. ಹ್ಞೂ, ಇಲ್ಲ, ಇಂಜಿನ್ ಎಲ್ಲ ಚೆನ್ನಾಗೈತೆ.
ಓಕೆನಾ, ಚೆನ್ನಾಗಿದೆನಾ?
ಹ್ಞೂ, ಎಲ್ಲ ಚೆನ್ನಾಗೈತೆ. ಹೊಸ ಕ್ಯಾರಿಯರ್ ಎಲ್ಲ ಹಾಕ್ಸಿದ್ದೀನಿ.
ಹೌದಾ?
ಗಾಡಿ ಬಂಪರ್ ಕ್ಯಾ ಎಲ್ಲ ಹೊಸ. ಅವ್ರು ತೊಗೊಂಡೇನು ಡೀಸೆಲ್ ಹಾಕ್ಸ್ಕೊ ಹಾಕ್ಸ್ಕೊಳೋದು ಒಳ್ಳೇದಷ್ಟೇ.
ಹೌದಾ?
ಹ್ಞೂ.
ಓಕೆ ಸರ್, ಗಾಡಿ ಮೇಲೆ ಲೋನು ಅಥವಾ ಸಾಲ ಐತ್ರಾ?
ಏ ಏನಿಲ್ಲ, ಅಂಥದ್ದು ಏನೂ ಇಲ್ಲ. ಸಿ ಸಿ ಕಂಡೀಷನ್ ಕೊಡ್ತೀನಿ.
ಸಿ ಸಿ ತೆಗೆಸ್ಕೊಡ್ತೀರಾ?
ಹ್ಞೂ ಹ್ಞೂ.
ಹ್ಞೂ. ಗಾಡಿಗೆ ಎಷ್ಟು ಹೇಳ್ತಿದ್ದೀರಾ ರೇಟ್ ಬಂದು?
ನಾನು ಗಾಡಿಗೆ ನಾಲ್ಕು ಮೂವತ್ತು ಹೇಳ್ತಾ ಇದ್ದೀನಿ.
ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ, ಒಂದು ಐದು ಸಾವಿರ ಬಿಟ್ಟು ಕೊಡ್ತೀನಿ.
ಒಂದು ಐದು ಸಾವಿರ ಅಷ್ಟೇನಾ?
ಹ್ಞೂ, ಅಷ್ಟೆ.
ಹೌದಾ?
ಹ್ಞೂ.
ನೋಡಿ, ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್ ಇದು ಗಾಡಿ.
ನಿಮ್ಮ ಚಾನಲಿಂದ ಬಂದರೆ ಮಾಡೋಣ ತಗೊಳ್ರಿ.
ಹಾಂ ಸರ್, ಗಾಡಿ ಇರೋದು ಎಲ್ಲಿದು ಲೊಕೇಶನ್?
ಇದು ಗಾಡಿ ಲೊಕೇಶನ್ನು ಇದು ಧಾರವಾಡ ಡಿಸ್ ಡಿಸ್ಟಿಕ್ ಅಂತ.
ಧಾರವಾಡ ಡಿಸ್ಟಿಕ್ಕಾ?
ಹ್ಞೂ, ಇದು ಅಳ್ಳಾವರ.
ಅಳ್ಳಾವರದಲ್ಲಿದೆನಾ?
ಹ್ಞೂ.
ಹಾಂ, ಗಾಡಿ ಅಲ್ಲಿಗೆ ಬಂದ್ರೇನೆ ತೋರಿಸ್ತೀರಾ?
ಹಾಂ, ಅಲ್ಲಿಗೆ ಬಂದರೆ ತೋರಿಸ್ತೀನಿ.
ಹೌದಾ, ಅಳ್ಳಾವರಕ್ಕೆ ಬರಬೇಕಾ?
ಹ್ಞೂ, ಹೌದು.
ಹ್ಞೂ, ಆಯ್ತು ಸರ್, ವಿಡಿಯೋದಲ್ಲಿ ಅಪ್ ಇದು ಅಪ್ಲೋಡ್ ಮಾಡಿರ್ತೀನಿ.
ಹ್ಞೂ ಹ್ಞೂ.
ವಿಡಿಯೋ ಇದು ಬಂದರೆ ಕಸ್ಟಮರು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಗಾಡಿ ಕೊಡಿ.
ಹ್ಞೂ. ಹಾಂ, ಸರಿ, ಓಕೆ ಸರ್, ಓಕೆ.
ಅದು ಬಾಂಡ್ ಪೇಪರು ಎಲ್ಲ ಸಹಿ ಮಾಡಿಸ್ಕೊಂಡು ಎಲ್ಲ ಕಂಡೀಷನ್ ಮಾಡ್ಕೊಂಡು ಕೊಡಿ.
ಹಾಂ ಹಾಂ ಸರಿ.
ಆಯ್ತು ಸರ್, ಓಕೆ.
ಹ್ಞೂ.